ನಮಸ್ಕಾರ ಸ್ನೇಹಿತರೆ, ಇಂದು ನಾನು ಧನ್ವಂತರಿ ವನ, ಜ್ಞಾನಭಾರತಿ ಹತ್ರ ಇರುವಂಥ ಧನ್ವಂತರಿ ವನದಲ್ಲಿದ್ದೀನಿ. ಇಲ್ಲಿಯ ಔಷಧೀಯ ಸಸ್ಯಗಳ ಬಗ್ಗೆ, ಇಲ್ಲಿ 150ಕ್ಕೂ ಹೆಚ್ಚು ಔಷಧೀಯ ಸಸ್ಯಗಳನ್ನ ಪ್ರಭೇದಗಳನ್ನ ಇಲ್ಲಿದ್ದಾವೆ. ಇದು ರಾಜ್ಯ ಸರ್ಕಾರದ್ದು 1987ರಲ್ಲಿ ಸ್ಥಾಪನೆ ಮಾಡ್ತಾರೆ ರಾಜ್ಯ ಸರ್ಕಾರ ಧನ್ವಂತರಿ ವನ, ಕರ್ನಾಟಕ ರಾಜ್ಯ ರಸ್ತೆ ರಾಜ್ಯದ ಧನ್ವಂತರಿ ವನ. ಮೊದಲಿಗೆ ವಿಷ್ಣುವಿನ ವಿಗ್ರಹ ಇದೆ, ಅದಾದಮೇಲೆ ಧನ್ವಂತರಿ ವನ ಎಂಟ್ರೆನ್ಸು. ಇಲ್ಲೆಲ್ಲ ಔಷಧಿ ಗಿಡಗಳ ಬಗ್ಗೆ ಮಾಹಿತಿ ಇದೆ ನೋಡಿ. ಇಲ್ಲಿ ಶತಾವರಿ, ಇಪ್ಪತಿ, ಚಕ್ಕೋತ, ತುಂಬ ವಿಭಿನ್ನ ವಿಭಿನ್ನವಾದಂಥ ಪ್ರಕಾರಗಳೇ. ಸಾಂಬಾರು ಪುದೀನ, ನುಗ್ಗೆ, ಹಿಪ್ಪೆ, ವಿಷ್ಣುಕಾಂತಿ, ಮಧುನಾಶಿನಿ, ಇನ್ಸುಲಿನ್, ಕಿರುನೆಲ್ಲಿ, ನೆಲನೆಲ್ಲಿ ಅಂತ ಕರೀತಾರೆ, ಹಿಪ್ಪಲಿ, ನೆಲಬೇವು, ಅಮೃತಬಳ್ಳಿ, ಜಾಜಿ ಮಲ್ಲಿಗೆ, ನಿಂಬೆ, ತುಂಬ 150ಕ್ಕೂ ಹೆಚ್ಚು ಪ್ರಕಾರದ ಔಷಧಿ ಗಿಡಗಳಿದೆ. ಅದ್ರ ಬಗ್ಗೆ ಕಿರು ಮಾಹಿತಿನೂ ಸಹ ಇದೆ. ತುಳಸಿ, ಶುಂಠಿ, ಮತ್ತು ಸಮುದ್ರ ಬಳ್ಳಿ, ಟಿಂಚರ್ ಗಿಡ ನೋಡಿರ್ಬೋದು, ಮಜ್ಜಿಗೆ ಹುಲ್ಲು, ಲಾವಂಚದ ಬೇರು ಅತ್ಯುತ್ತಮವಾದಂಥ ಔಷಧಿ ಗುಣಗಳು ಉಳ್ಳದ್ದು, ಬೆಟ್ಟದಾವರೆ, ಅಂಜೂರ. ಆದರೆ ಇಲ್ಲಿ ಇಷ್ಟು ಗಿಡಗಳ ಬಗ್ಗೆ ಮಾಹಿತಿ ಇದೆ, ಹೆಚ್ಚು ಇದೆ. ಆದರೆ ಇಲ್ಲಿ ಲಭ್ಯ ಇಲ್ಲ ಈಗ ಪ್ರಸ್ತುತವಾಗಿ. ಇಲ್ಲೆಲ್ಲ ಇದನ್ನು ಉತ್ಪಾದನೆ ಮಾಡಿ ಕೊಡಬೇಕು ರಾಜ್ಯ ಸರ್ಕಾರ. ಆದರೆ ಇಲ್ಲಿ ಈಗ ಈ ಗಿಡಗಳು ಯಾವುವು ಇಷ್ಟರ ಮಟ್ಟಿನ ಅಂಥ ಗಿಡಗಳು ಇಲ್ಲಿ ಅವೈಲೇಬಿಲಿಟಿ ಇಲ್ಲ. ಮಾಡೋಕ್ಕೆ ರಾಜ್ಯ ಸರ್ಕಾರನೂ ಸಹ ಹೆಚ್ಚು ಸವಲತ್ತುಗಳು ಕೊಟ್ಟು ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು. ಆದರೆ ಕಡಿಮೆ ಇದೆ. ಒಂದು ವಿಶೇಷವಾದಂಥ ತಾಣ, ಕಡಿಮೆ ಬೆಲೆಯಲ್ಲೂ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಪ್ರಸ್ತುತವಾಗಿ ಇಲ್ಲಿ ಗಿಡಗಳು ಅವೈಲೇಬಿಲಿಟಿ ಇಲ್ಲ, ಕಡಿಮೆ ಇದೆ ನೋಡಿ. ಸಂಪಿಗೆ ಅದ್ರ ಬಗ್ಗೆ ಮಾದರಿ ಇರೋದು ಇಟ್ಟಿರೋ ಜಂಪ್ನೇ ಇರಲಿ. ಇದು ಸಂಪೂರ್ಣ ನಾಟಿ ದೊಡ್ಡ ಕವಲಿ ನೋಡಿ. ಒಮ್ಮೆ ಭೇಟಿ ಕೊಡಿ ನೀವೆಲ್ಲ. ಗಿಡಗಳ ಬಗ್ಗೆ ಮಾಹಿತಿ ಇಲ್ಲಿದೆ, ಗಿಡಗಳು ಆ ಕಡೆ ಇದೆ. ಒಟ್ಟಿನಲ್ಲಿ ಒಂದು ಬೆಂಗಳೂರಿನಲ್ಲಿರುವಂಥ ಅದ್ಭುತವಾದಂಥ ಗಿಡ ಸಸ್ಯ ಸಂಕುಲದ ಬಗ್ಗೆ ಇರೋ ಮಾಹಿತಿ ಕೊಡುವಂಥ ಒಂದು ತಾಣ ಅಂತ ಹೇಳ್ಬೋದು ಧನ್ವಂತರಿ. ಒಮ್ಮೆ ಎಲ್ಲರೂ ಇಲ್ಲಿ ಭೇಟಿ ಕೊಡಿ. ಧನ್ಯವಾದಗಳು. ಸಸ್ಯಜ್ಞ ತಂಡ.